ಯಾರಿಗೆ?
ಅವ್ರೇನೂ ಇಲ್ಲ, ಇವರು ಅವ್ರದ್ದು ರೋಜಾ ಇದೆ, ಏನೂ ತಿನ್ಲಿಕ್ಕೆ ಆಗೋದಿಲ್ಲ. ಇಲ್ಲ, ಏನೂ ಇಲ್ಲ. 6 ಗಂಟೆ ಸೂರ್ಯಾಸ್ತವಾಗುವವರೆಗೆ, ಅದು ಕಾಣಿಸುವವರೆಗೆ ಏನು ಮುಟ್ಲಿಕ್ಕೆ ಆಗೋದಿಲ್ಲ.
ಉಪವಾಸ ಮೋರ್ ಆಕ್ಟಿವ್ ಇರ್ತೀರಿ.
ಹಾಂ, ಇವನ್ನ ಆ ಉಗುಳು ಸಹಿತ ನುಂಗಬಾರ್ದು ಅವರು. ಅಶೋಕರ ಉಗುಳು ನುಂಗಿದ್ರು ಅವತ್ತು ರೋಜಾ ಇದು ಆದಂಗೆ. ಅದಕ್ಕೆ ಅವರು ಬಹಳಷ್ಟು ಜೋರು ಮಾತಾಡಬಾರ್ದಂತ ನಮ್ಮ ವಿನಂತಿ ಐತಿ.
ನಿಮಗೆ ಭಗವದ್ಗೀತೆಗಿಂತ ಕುರಾನೇ ಜಾಸ್ತಿ ಗೊತ್ತೈತೆ.
ಎಲ್ಲ ಅಧ್ಯಯನ ಮಾಡಿದಾಗನೇ ಗುರ್ತಾಗ್ತೈತ್ರಿ ಏನೇನಿದೆ ಅಂತ. ಅಧ್ಯಕ್ಷರೇ, ಇವತ್ತು ಬಹಳ ನಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು ಮಾತನಾಡಿದ್ದಾರೆ. ಇದೊಂದು ಅದ್ಭುತ ಬಜೆಟ್ಟು, ಇದು ಬಡವರ ಪರವಾಗಿರುವಂಥ ಬಜೆಟ್ಟು, ಇದು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಂಥ ಬಜೆಟ್ಟು.
ಮಂಜು.
ಏನೇನೋ ಆಡಳಿತ ಪಕ್ಷದವರು ಹೇಳಿದ್ದಾರೆ, ವಿರೋಧ ಪಕ್ಷದವರು ಏನೇನು ಕೊರತೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.